ಬೆಂಗಳೂರು ಸೇರಿದಂತೆ ಕರ್ನಾಟಕದಾದ್ಯಂತ ಬಹುತೇಕ ಕಡೆ ಮಳೆ ಆಗ್ತಾ ಇರುವಂತದ್ದು. ಅದರಲ್ಲೂ ಬೆಂಗಳೂರಲ್ಲಿ ಕಳೆದ 3-4 ದಿನಗಳಿಂದ ಭಾರಿ ಮಳೆ ಆದ ಹಿನ್ನೆಲೆಯಲ್ಲಿ ಸಾಕಷ್ಟು ಅನಾಹುತಗಳು ಕೂಡ ಸಂಭವಿಸಿರುವಂತದ್ದು. ಮತ್ತೆ ಎಷ್ಟು ದಿನ ಮಳೆ ಇದೆ ಈಗ ಬೆಂಗಳೂರಲ್ಲಿ? ಇವತ್ತು ಒಂದ ಸ್ವಲ್ಪ ಮಳೆ ತಗ್ಗಿರುವಂತದ್ದು. ಈ ಬಗ್ಗೆ ರಾಜ್ಯಾದ್ಯಂತ ಮತ್ತು ಬೆಂಗಳೂರಲ್ಲಿ ಇನ್ನು ಮುಂದಿನ 3-4 ದಿನಗಳ ಮಳೆ ಯಾವ ರೀತಿ ಇದೆ ಅನ್ನೋ ಸಂಬಂಧಪಟ್ಟಂತೆ ಮಾತಾಡಕ್ಕೆ ಭಾರತೀಯ ಹವಾಮಾನ ಇಲಾಖೆಯ ಬೆಂಗಳೂರು ವಿಭಾಗದ ನಿರ್ದೇಶಕರಾದಂತ ಸಿಎಸ್ ಪಾಟೀಲ್ ಅವರು ನಮ್ಮ ಜೊತೆ ಇರುವಂತದ್ದು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಇನ್ನು ಎಷ್ಟು ದಿನ ಮಳೆ ಇದೆ ಸರ್, ಪರಿಸ್ಥಿತಿ ಈಗ?
ನಮಸ್ಕಾರ ರೀ ಎಲ್ಲರಿಗೂ. ಕರ್ನಾಟಕ ರಾಜ್ಯಾದ್ಯಂತ ಮುಂದಿನ 5 ದಿನಗಳವರೆಗೆ ವ್ಯಾಪಕವಾಗಿ ಮಳೆಯಾಗಬಹುದು. ಕರಾವಳಿ ಜಿಲ್ಲೆ ಮತ್ತು ಮಲೆನಾಡಿನ ಜಿಲ್ಲೆಗಳಿಗೆ ಮುಂದಿನ 4 ದಿನಗಳಲ್ಲಿ ಭಾರಿ ಆಗುವ ಅತಿ ಭಾರಿ ಮಳೆ ಆಗುವ ಸಾಧ್ಯತೆ ಇದೆ. ಇವತ್ತ ಉತ್ತರ ಕನ್ನಡ ಜಿಲ್ಲೆಗಳಿಗೆ ಭಾರಿ ಆಗುವ ಅತ್ಯಂತ ಭಾರಿ ಮಳೆ ಆಗುವ ಸಾಧ್ಯತೆ ಇದೆ. ಇರೋದ್ರಿಂದ ನಾವು ಉತ್ತರ ಕನ್ನಡ ಜಿಲ್ಲೆಗೆ ನಾವು ರೆಡ್ ಅಲರ್ಟ್ ಅನ್ನು ಘೋಷಿಸಿದ್ದೀವಿ. ಉಡುಪಿ ಹಾಗೂ ದಕ್ಷಿಣ ಕನ್ನಡ ಜಿಲ್ಲೆಗಳಿಗೆ ಕೂಡ ಮುಂದಿನ 4 ದಿನಗಳವರೆಗೆ ಆರೆಂಜ್ ಅಲರ್ಟ್ ಅನ್ನು ಘೋಷಿಸಲಾಗಿದೆ. ಮುಂದೆ ಬೆಳಗಾವಿ, ಧಾರವಾಡ, ಹಾವೇರಿ, ಶಿವಮೊಗ್ಗ, ಚಿಕ್ಕಮಗಳೂರು, ಕೊಡಗು ಜಿಲ್ಲೆಗಳಿಗೆ ಮುಂದಿನ 3-4 ದಿನಗಳವರೆಗೆ ವ್ಯಾಪಕ ಮಳೆಯೊಂದಿಗೆ ಅಲ್ಲಲ್ಲಿ ಭಾರಿ ಆಗುವ ಅತ್ಯಂತ ಭಾರಿ ಮಳೆ ಆಗುವ ಸಾಧ್ಯತೆ ಇರುವುದರಿಂದ ಈ ಜಿಲ್ಲೆಗಳಿಗೆ ಆರೆಂಜ್ ಅಲರ್ಟ್ ಅನ್ನು ಘೋಷಿಸಲಾಗಿದೆ. ಉಳಿದ ಎಲ್ಲಾ ಜಿಲ್ಲೆಗಳಿಗೂ ಹಗುರದಿಂದ ಸಾಧಾರಣವಾಗಿ ಮಳೆಯಾಗುವ ಸಾಧ್ಯತೆ ಇದೆ. ಬೆಂಗಳೂರಿನಲ್ಲಿ ನಿನ್ನೆಯಿಂದ ಮಳೆಯ ಪ್ರಮಾಣ ಕಡಿಮೆ ಆಗಿದೆ.
ಕಡಿಮೆ ಆಗಿದೆ.
ಮುಂದಿನ 4-5 ದಿನಗಳಲ್ಲಿ ಬೆಂಗಳೂರಿನಲ್ಲಿ ಹಗುರದಿಂದ ಸಾಧಾರಣವಾಗಿ ಮಳೆಯಾಗುವ ಸಾಧ್ಯತೆ ಇದೆ. ಈ ಇದಕ್ಕೆ ಮುಖ್ಯ ಕಾರಣವೇನೆಂದ್ರೆ ಅರಬ್ಬಿ ಸಮುದ್ರದ ಕರ್ನಾಟಕದ ಕರಾವಳಿ ಹತ್ರ ಒಂದು ಸರ್ಕ್ಯುಲೇಷನ್ 5.8 ಕಿಲೋಮೀಟರ್ ಹತ್ರದಲ್ಲಿದೆ. ಇವತ್ತದು ವಾಯುಭಾರ ಕುಸಿತವಾಗಿ, ಇನ್ನೂ ವಾಯುಭಾರ ಕುಸಿತವಾಗಿ ಅದು ಲೋ ಪ್ರೆಷರ್ ಸಿಸ್ಟಮ್ ಆಗ್ಬೋದು. ಈ ಲೋ ಪ್ರೆಷರ್ ಸಿಸ್ಟಮ್ ಗೋವಾ ಮತ್ತು ಮಹಾರಾಷ್ಟ್ರದ ಕರಾವಳಿ ಕಡೆ ಚಲಿಸ್ತಾ ಇದೆ. ಇದರಿಂದ ಇನ್ನು ಕರ್ನಾಟಕದಲ್ಲಿ ಒಂದು 3 ದಿವಸ ಅಂತೂ ಮಳೆ ಆಗತ್ತ. ಅದು ಉತ್ತರ ಕನ್ನಡ, ಗೋವಾ, ಮಹಾರಾಷ್ಟ್ರ ಮತ್ತು ಮುಂಬೈ ಭಾಗದಲ್ಲಿ ಮುಂದಿನ ಒಂದು 3-4 ದಿವಸದಲ್ಲಿ ಮಳೆ ಪ್ರಮಾಣ ಹೆಚ್ಚಿಗೆ ಆಗ್ಬೋದು. ಉಳಿದ ಜಿಲ್ಲೆಗಳಲ್ಲಿ ಹಗುರದಿಂದ ಸಾಧಾರಣವಾಗಿ ಮಳೆ ಆಗುವ ಸಾಧ್ಯತೆ ಇದೆ.
ಸರ್, ಇದು ವಾಡಿಕೆ ಮಳೆನಾ ಅಥವಾ ವಾಡಿಕೆ ಮಳೆಗಿಂತ ಹೆಚ್ಚು ಅಂತ ಅಂದಾಜಿಸಬಹುದಾ ಸರ್ ಇದು?
ಇದು ವಾಡಿಕೆಗಿಂತ ಹೆಚ್ಚಿಗೆ ಮಳೆ. ಮೇ ತಿಂಗಳಲ್ಲಿ ಹೆಚ್ಚಾನೆಚ್ಚು ಮಳೆಯ ಪ್ರಮಾಣ ಅಷ್ಟೊಂದು ಇರೋದಿಲ್ಲ. ಆದ್ರೆ ಈ ವರ್ಷ ಮಳೆ ಈ ಒಂದು ಬಂಗಾಲ ಉಪಸಾಗರದ ತಮಿಳುನಾಡು ಮತ್ತು ಆಂಧ್ರ ಪ್ರದೇಶದ ಕರಾವಳಿ ಹತ್ರ ಒಂದು ಸರ್ಕ್ಯುಲೇಷನ್ ಇತ್ತು ಕಳೆದ ಒಂದು 5-6 ದಿವಸದಿಂದ. ಮತ್ತು ಇನ್ನ ಒಂದು ಕರ್ನಾಟಕದ ಒಳನಾಡಿನಲ್ಲಿ ಡೀಪ್ ಟ್ರಫ್ ಇತ್ತು. ಇನ್ನ ಒಂದು ಅರಬ್ಬಿ ಸಮುದ್ರದಲ್ಲಿ ಕೂಡ ಒಂದು ಸರ್ಕ್ಯುಲೇಷನ್ ಇತ್ತು. ಈ ಎಲ್ಲ ವೆದರ್ ಸಿಸ್ಟಮ್ಸ್ ಅಲ್ಲಿಂದ ಪ್ರಭಾವದಿಂದ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲಾ ಕಡೆ ಉತ್ತಮವಾಗಿ ಮಳೆಯಾಗಿದೆ. ಆದ್ರ ಈಗ ಬಂಗಾಲ ಉಪಸಾಗರದ ಅಲ್ಲಿ ಆ ಸಿಸ್ಟಮ್ ವೀಕ್ ಆಗ್ತಾ ಇದೆ. ಆದ್ರೆ ಅರಬ್ಬಿ ಸಮುದ್ರದಲ್ಲಿ ಸಿಸ್ಟಮ್ ಇನ್ನೂ ಇಂಟೆನ್ಸಿಫೈ ಆಗಿ ತೀವ್ರಗೊಳ್ಳುವ ಸಾಧ್ಯತೆ ಇದೆ. ಆದ್ದರಿಂದ ಮಳೆ ಪ್ರಮಾಣ ಕರಾವಳಿ ಹಾಗೂ ಮಲೆನಾಡಿನ ಜಿಲ್ಲೆಗಳಿಗೆ ಬೆಳಗಾವಿ, ಧಾರವಾಡ, ಮುಂದ ಗೋವಾ, ಮಹಾರಾಷ್ಟ್ರದ ಕಡೆ ಮಳೆ ಪ್ರಮಾಣ ಮುಂದಿನ 4-5 ದಿವಸಗಳಲ್ಲಿ ಅತಿ ಹೆಚ್ಚಿಗೆ ಆಗುವ ಸಾಧ್ಯತೆಗಳು ಅದಾವ.
ಈಗ ಬೆಂಗಳೂರಲ್ಲಿ ಮಳೆ ಪ್ರಮಾಣ ತಗ್ಗಿದಲ್ಲ ಸರ್, ಇನ್ ಮುಂದೆನೂ ಕೂಡ ಹಗುರ ಮಳೆ ಆಗುವಂತ ಸಾಧ್ಯತೆ ಇರುವಂತದ ಈಗಿನ ಪರಿಸ್ಥಿತಿ ಮುನ್ಸೂಚನೆ?
ಬೆಂಗಳೂರಿನಲ್ಲಿ ಹಗುರದಿಂದ ಸಾಧಾರಣವಾಗಿ ಮಾತ್ರ ಮಳೆಯಾಗುವ ಸಾಧ್ಯತೆ ಇದೆ. ಮಳೆ ಪ್ರಮಾಣ ಅಷ್ಟೊಂದೇನಿಲ್ಲ ಬೆಂಗಳೂರಿನಲ್ಲಿ 4-5 ದಿವಸಗಳಲ್ಲಿ.
ಸರ್, ಕಳೆದ 2-3 ದಿನಗಳಿಂದ ಬಿದ್ದಂತ ಮಳೆ ಏನಿದೆ ಅದು ರೆಕಾರ್ಡ್ ಏನಾದ್ರೂ ಆ ದಾಖಲೆ ಪ್ರಮಾಣದಲ್ಲಿ ಇದೆ ಅಥವಾ ಈ ಮುಂಚೆನೂ ಕೂಡ ಆ ವಾಡಿಕೆಗಿಂತ ಜಾಸ್ತಿ ಆಗಿತ್ತಾ ಸರ್? ಮುಂಚಿನ ದಾಖಲೆಗಳನ್ನು ಮುಂಚಿನ ಹಳೇದನ್ನ ನಾವು ವಿಶ್ಲೇಷಣೆ ಮಾಡೋದಾದ್ರೆ
ಸ್ವಲ್ಪ ವಾಡಿಕೆಗಿಂತನೂ ಜಾಸ್ತಿ ಆಗಿದೆ, ವಾಡಿಕೆಗಿಂತ ಜಾಸ್ತಿ ಆಗಿದೆ.
ಓಕೆ,
ಇಷ್ಟೊಂದು ಮಳೆ ಆಗ್ತಿರ್ಲಿಲ್ಲ ಮೇ ತಿಂಗಳಲ್ಲಿ. ಇದು ಬಹಳ ಒಂದು 75 ವರ್ಷದಿಂದ ದಾಖಲಾಗಿದೆ ಅಂತ ನಾನು ಏನೋ ಒಂದು ನಾವು ಅದ್ರ ಬಗ್ಗೆ ಸ್ಟಡಿ ಮಾಡ್ತಾ ಇದೀವಿ. ನಾವು ಕನ್ಫರ್ಮ್ ಮಾಡ್ಕೊಂಡು ನಾವು ಹೇಳ್ತೀವಿ ಅದ್ರ ಬಗ್ಗೆ.
ಎಷ್ಟು ಮಿಲಿಮೀಟರ್ ಅಂತ ಏನಿಲ್ಲ ಅಲ್ವಾ ಸರ್? ಬೆಂಗಳೂರು ಮಳೆ ಬಿದ್ದಿರುವಂತದ್ದು ಎಷ್ಟು ಮಿಲಿಮೀಟರ್ ಅಂತ ಏನಾದ್ರು ಸಿಕ್ಕಿದೆ ಸರ್ ಲೆಕ್ಕ?
ಇದೆ ಬೆಂಗಳೂರಿನಲ್ಲಿ ಒಂದು ಒಂದು ಸುಮಾರು ಒಂದು 15 ಸೆಂಟಿಮೀಟರ್ಗಿಂತನೂ ಹೆಚ್ಚಿಗೆ ಮಳೆ ಈಗಾಗಲೇ ಬಿದ್ದು ಬಿಟ್ಟಿದೆ.
ಓಕೆ ಸರ್, ಈ ಮಳೆ ಬರುವ
ವಾಡಿಕೆಗಿಂತ ಮಳೆಯ ಪ್ರಮಾಣ ಹೆಚ್ಚಿಗೆ ಆಗಿದೆ.
ಸರ್, ಈಗ ಮಳೆ ಬರೋಕ್ಕಿಂತ ಕಳೆದ ಏನು ಭಾನುವಾರದಿಂದ ಮಳೆ ಶುರುವಾಯ್ತು, ಭಾನುವಾರ ಸೋಮವಾರ ಭಾರಿ ಮಳೆ ಬಿತ್ತು. ಇದು ಈ ಸಂಬಂಧಪಟ್ಟಂತೆ ಏನಾದ್ರು ಕೂಡ ಮುನ್ಸೂಚನೆ ಕೊಡ್ಲಾಗಿತ್ತ ಸರ್ ಮುಂಚೆ ಈ ರೀತಿ ಅಂತ ಏನಾದ್ರು ಕೂಡ ಸೂಚನೆ?
ಎಲ್ಲಾ ಜಿಲ್ಲೆಗಳಿಗೆ ನಾವು ಮುನ್ಸೂಚನೆ ಕೊಟ್ಟಿವಿ, ಅದರ ತಕ್ಕಂತೆ ಮಳೆಯಾಗಿದೆ ಎಲ್ಲಾ ಜಿಲ್ಲೆಗಳಿಗೆ. ಮತ್ತು ಇದು ಮಳೆಯ ಜೊತೆಗೆ ಗುಡುಗು ಮಿಂಚು ಮಳೆ ಆಗತ್ತ.
ಬೆಂಗಳೂರು ಕೂಡ ನೀವು ಮುನ್ಸೂಚನೆ ಕೊಟ್ಟಿದ್ದು?
ಇದರಿಂದ ಗಾಳಿಯ ವೇಗನೂ ಬಹಳ ಜಾಸ್ತಿ ಇರುವುದರಿಂದ ಒಂದ್ ಸ್ವಲ್ಪ ಅತ್ಯಂತ ಇದು ಹಜಾರ್ಡಸ್ ವೆದರ್, ಅತ್ಯಂತ ಅಪಾಯಕಾರಿ ಮಳೆ ಇದು.
ಹೌದು,
ಇದು ಬರೇ ಗುಡುಗು ಮಿಂಚು ಮತ್ತು ಗಾಳಿಯ ವೇಗ ಪ್ರತಿ ಗಂಟೆಗೆ 40ರಿಂದ 50 ಕಿಲೋಮೀಟರ್ ಇರ್ತೈತಿ.
ಅಪಾಯಕಾರಿ.
ಇದರಿಂದ ವಿದ್ಯುತ್ ಕಂಬಗಳು, ಗಿಡ ಮರಗಳು ಜಾಸ್ತಿ ಬೀಳ್ತಾವ. ಇದರಿಂದ ಜನ ಬಹಳ ಇದರಿಂದ ಗಿಡ ಮರಗಳ ಕೆಳಗೆ ಆಶ್ರಯ ಪಡೆಯೋದನ್ನು ಕಡಿಮೆ ಮಾಡ್ಕೋಬೇಕು ಈ ಮತ್ತು ಮೇ ಮತ್ತು ಜೂನ್ ತಿಂಗಳಲ್ಲಿ.
ಅಂದ್ರೆ ಗುಡುಗು ಮಿಂಚು ಇರೋದ್ರಿಂದ ಮತ್ತೆ ಗಾಳಿ ಇರೋದ್ರಿಂದ ಸೊ ಇದು ಅಪಾಯಕಾರಿ ಮಳೆ ಅನ್ನೋ ಹಿನ್ನೆಲೆಯಲ್ಲಿ ನೀವು ಜನತೆಗೆ ಏನ್ ಹೇಳ್ತೀರಾ ಸರ್? ಅಂದ್ರೆ ಹೊರಗಡೆ ಹೊರಡಂತ ಜನಗಳಿಗೆ ಇಂಥ ಸಂದರ್ಭದಲ್ಲಿ ನೀವು ಏನಂತ ನೀವು ಸಂದೇಶ, ಸೂಚನೆ ಅಥವಾ ಸಲಹೆ ಕೊಡ್ತೀರಾ ಸರ್?
ಅತಿ ಗುಡುಗು ಮಿಂಚು ಸಮೇತವಾಗಿ ತೀವ್ರವಾಗಿ ಮಳೆ ಆಗುವ ಸಂದರ್ಭದಲ್ಲಿ ಸಾಧ್ಯ ಆದ ಮಟ್ಟಿಗೆ ನಾವು ಹೊರಗಡೆ ಹೋಗೋದನ್ನು ತಪ್ಪಿಸಬೇಕು. ಹೊರಗಡೆ ಹೋದ್ರೂ ಕೂಡ ಗಿಡ ಮರಗಳ ಮತ್ತು ಸುತ್ತಮುತ್ತ ಏನ್ ಅನ್ನೋದವ ನೋಡಿಕೊಂಡು ನಾವು ನಿಂದಿರ್ಬೇಕಾಗತ್ತ. ಕಚ್ಚಾ ಮನೆಗಳು ಬಿದ್ದು ಹೋಗ್ಬಹುದು, ತಗಡಿನ ಮನೆಗಳು ಹಾರಿ ಹೋಗ್ಬಹುದು. ಇದರಿಂದ ನಾವು ದೂರ ಇರ್ಬೇಕು ಅದರ್ಲಿಂದ.
ಯಾರು ಕೂಡ ಮರದ ಕಡೆ ಆಶ್ರಯ ಪಡೆಯುವಂಥದ್ದು ಆ ತರದ್ದು ಯಾವ್ದು ಕೂಡ ಮಾಡಬಾರ್ದು ಅಂತ ಹೇಳ್ತಾರೆ ಸರ್.
ಹೌದು, ಮರದ ಕೆಳಗೆ ಆಶ್ರಯ ಪಡಿಬಾರ್ದು.
ತುಂಬಾ ಧನ್ಯವಾದ ಸರ್, ಮಳೆ ಸಂಬಂಧಪಟ್ಟಂತೆ ಮಾಹಿತಿ ಕೊಟ್ಟಿದ್ದಕ್ಕೆ. ಅದೇ ರೀತಿ ಕೂಡ ಒಂದು ರೀತಿಯಲ್ಲಿ ಸಂದೇಶವನ್ನು ಕೊಟ್ಟಿರುವಂತದ್ದು, ಅಪಾಯಕಾರಿ ಮಳೆ ಹಿನ್ನೆಲೆಯಲ್ಲಿ ಕೂಡ ಇಲ್ಲೂ ಕೂಡ ಯಾರು ಕೂಡ ಹೊರಗಡೆ ಓಡಾಡಬಾರ್ದು ಜಾಸ್ತಿ ಅಂತ. ಸರ್, ಇದು ಇಡೀ ರಾಜ್ಯಾದ್ಯಂತ ಮತ್ತೆ ಇಡೀ ರಾಜ್ಯಾದ್ಯಂತ ಏನ್ ಸಂದೇಶ ಕೊಟ್ಟಿದೆ ಸರ್ ಈಗ ಎಲ್ಲ ಜಿಲ್ಲಾಧಿಕಾರಿಗಳಿಗೆ ಅಥವಾ ಇಲಾಖೆ ಅಧಿಕಾರಿಗಳಿಗೆ?
ಎಲ್ಲಾ ನಾವು ದಿನಾಲು ಎಲ್ಲಾ ಜಿಲ್ಲಾಧಿಕಾರಿಗಳಿಗೆ, ಸಂಬಂಧಪಟ್ಟ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಸೆಕ್ರೆಟರಿಗೆ ದಿನಾಲು ನಾವು ಮೆಸೇಜ್ ಕಳಿಸ್ತಾನೆ ಇರ್ತೀವಿ, ಬುಲೆಟಿನ್ ಹೋಗ್ತಿರ್ತಾ, ಅದ್ರ ತಕ್ಕಂತೆ ಅವರು ಕ್ರಮ ಕೈಗೊಳ್ತಾರ.
ತುಂಬಾ ಧನ್ಯವಾದ ಸರ್ ಮಾತಾಡಿದಕ್ಕೆ ಫೆಡರಲ್ ಕರ್ನಾಟಕ ಜೊತೆ.
ಧನ್ಯವಾದಗಳು ಸರ್, ಧನ್ಯವಾದಗಳು, ಧನ್ಯವಾದ. Thank you sir.